ದುಬೈಗೆ ಹೋಗೋದು ಯಾರಿಗೆ ಇಷ್ಟವಿಲ್ಲ? ಭಾರತೀಯ ಪ್ರವಾಸಿಗರಿಗೆ ದುಬೈ ಅಂದ್ರೆ ಬಹಳ ಇಷ್ಟ. ಸುಲಭವಾಗಿ ವೇಗವಾಗಿ ಸಿಗುವ ವೀಸಾ, ಅಷ್ಟೇ ಕೈಗೆಟುಕುವ ದರದಲ್ಲಿ ಸಿಗುವ ವಿಮಾನದ ಟಿಕೆಟ್, ಸಂಬಂಧಿಕರು ಇಲ್ಲದವರಿಗೆ ಹೋಟೆಲ್ ದರ ಕೂಡ ಇತರ ವಿದೇಶಗಳಿಗೆ ಹೋಲಿಸಿದ್ರೆ ತೀರಾ ದೊಡ್ಡದಲ್ಲ. ಇನ್ನು ದುಬೈ ಅಂದ್ರೆ ಪ್ರವಾಸಿ ತಾಣಗಳ ಬಗ್ಗೆ ಹೇಳ್ಬೇಕಾ? ನೋಡಿದಷ್ಟು ಮುಗಿಯದ ಆಕರ್ಷಕ ಟೂರಿಸ್ಟ್ ಅಟ್ರಾಕ್ಷನ್ಗಳು. ಹಾಗಾಗಿ ಭಾರತೀಯರ ಹಾಟ್ ಫೇವರೇಟ್ ದುಬೈ. ಒಂದು ವರದಿ ಪ್ರಕಾರ ಕಳೆದ ವರ್ಷ ದುಬೈಗೆ ಭೇಟಿ ನೀಡಿದ ಭಾರತೀಯ ಪ್ರವಾಸಿಗರ ಸಂಖ್ಯೆ 25 ಲಕ್ಷಕ್ಕೂ ಹೆಚ್ಚು. ದುಬೈ ಆರ್ಥಿಕತೆ ಕೂಡ ಭಾರತೀಯ ಪ್ರವಾಸಿಗರನ್ನ ಸಾಕಷ್ಟು ಅವಲಂಬಿಸಿದೆ. ಯುಎಇ ಹಾಗೂ ಭಾರತ ನಡುವೆ ರಾಜತಾಂತ್ರಿಕ ಹಾಗೂ ವಾಣಿಜ್ಯ ಸಂಬಂಧಗಳು ಬಹಳ ಚೆನ್ನಾಗಿವೆ. ಅಬುಧಾಬಿಯಲ್ಲಿ ಭವ್ಯ ದೇವಾಲಯವೂ ನಿರ್ಮಾಣವಾಗಿ ಸಾಕಷ್ಟು ಸುದ್ದಿಯಾಗಿತ್ತು. ಆದ್ರೆ ಈಗ ದುಬೈ ವಿಸಿಟ್ ವೀಸಾ ಸಿಗೋದು ಮೊದಲಿನಷ್ಟು ಸುಲಭ ಅಲ್ಲ ಅನ್ನುವಂತಾಗಿದೆ. ದುಬೈ ಕಠಿಣ ನಿಯಮ ಜಾರಿಗೊಳಿಸಿದ ಬಳಿಕ ಭಾರತೀಯರಿಗೆ ಪ್ರವಾಸಿ ವೀಸಾ ನಿರಾಕರಣೆಯಲ್ಲಿ ಹೆಚ್ಚಳವಾಗಿದೆ ಅಂತ ವರದಿ ಹೇಳಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂದ್ರೆ ಯುಎಇ ದುಬೈ ಪ್ರವಾಸಿ ವೀಸಾ ನೀಡೋಕೆ ಕಠಿಣ ನಿಯಮಗಳನ್ನ ಜಾರಿಗೊಳಿಸಿದ ನಂತರ ದುಬೈಗೆ ಭೇಟಿ ನೀಡೋಕೆ ಬಯಸುವ ಭಾರತೀಯರ ವೀಸಾ ನಿರಾಕರಣೆಗಳಲ್ಲಿ ಭಾರಿ ಏರಿಕೆಯಾಗಿದೆ ಅಂತ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ದುಬೈನ ವಲಸೆ ವಿಭಾಗ ಅಂದ್ರೆ ಎಮಿಗ್ರೇಷನ್ ಡಿಪಾರ್ಟ್ಮೆಂಟ್ ಪ್ರವಾಸಿ ವೀಸಾಗಳಿಗೆ ಕಟ್ಟುನಿಟ್ಟಾದ ನಿಯಮಾವಳಿಗಳನ್ನ ಜಾರಿಗೆ ತಂದಿದೆ. ಇದರ ಪ್ರಕಾರ ದುಬೈಗೆ ಪ್ರವಾಸಿ ವೀಸಾಕ್ಕೆ ಅರ್ಜಿ ಸಲ್ಲಿಸೋರು ಹೋಟೆಲ್ ಬುಕಿಂಗ್ ದಾಖಲೆಗಳನ್ನ QR ಕೋಡ್ಗಳ ಮೂಲಕ ಸಲ್ಲಿಸಬೇಕು. ರಿಟರ್ನ್ ಟಿಕೆಟ್ಗಳ ಪ್ರತಿಯನ್ನು ಕೂಡ ಒದಗಿಸಬೇಕಿತ್ತು. ಪ್ರವಾಸಿಗರು ತಮ್ಮ ಸಂಬಂಧಿಕರೊಂದಿಗೆ ವಾಸಿಸೋದಿದ್ರೆ ವಸತಿ ಸೌಕರ್ಯದ ಬಗ್ಗೆ ಹೆಚ್ಚುವರಿ ದಾಖಲೆ ನೀಡಬೇಕಾಗಿದೆ. ವರದಿ ಪ್ರಕಾರ ದುಬೈ ಈ ಹೊಸ ವೀಸಾ ನಿಯಮಗಳನ್ನ ಜಾರಿಗೆ ತಂದ ನಂತರ ಪ್ರತಿದಿನ 100ರಲ್ಲಿ ಕನಿಷ್ಠ 5ರಿಂದ 6 ಅರ್ಜಿಗಳನ್ನ ತಿರಸ್ಕರಿಸಲಾಗ್ತಾ ಇದೆ. ಹೊಸ ನಿಯಮಗಳನ್ನ ಜಾರಿಗೊಳಿಸುವ ಮೊದಲು ದುಬೈ ವೀಸಾಗಳ ನಿರಾಕರಣೆ ದರ ಕೇವಲ 1ರಿಂದ 2% ಆಗಿತ್ತು. ನಾವೀಗ ಪ್ರತಿದಿನ ಸುಮಾರು 100 ಅರ್ಜಿಗಳಲ್ಲಿ ಕನಿಷ್ಠ 5ರಿಂದ 6 ಅರ್ಜಿಗಳನ್ನ ತಿರಸ್ಕರಿಸೋದನ್ನ ನೋಡ್ತಿದ್ದೇವೆ. ದೃಢೀಕೃತ ವಿಮಾನ ಟಿಕೆಟ್ಗಳು ಮತ್ತು ಹೋಟೆಲ್ ವಾಸ್ತವ್ಯದ ವಿವರಗಳನ್ನ ಲಗತ್ತಿಸಿದ್ರೂ ಅರ್ಜಿಗಳನ್ನ ತಿರಸ್ಕರಿಸಲಾಗಿದೆ ಅಂತ ಪ್ಯಾಸಿಯೋ ಟ್ರಾವೆಲ್ಸ್ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕ ನಿಖಿಲ್ ಕುಮಾರ್ ತಿಳಿಸಿದ್ದಾರೆ. ಈ ಬೆಳವಣಿಗೆ ಪ್ರಯಾಣಿಕರಲ್ಲಿ ಗೊಂದಲವನ್ನ ಉಂಟು ಮಾಡುತ್ತೆ. ವೀಸಾ ಶುಲ್ಕಗಳು ಮಾತ್ರವಲ್ಲದೆ ಮುಂಗಡ ಬುಕ್ ಮಾಡಿದ ವಿಮಾನ ಟಿಕೆಟ್ಗಳು ಮತ್ತು ಹೋಟೆಲ್ ಕಾಯ್ದಿರಿಸುವಿಕೆಗಳಿಂದ ಪ್ರಯಾಣಿಕರಿಗೆ ನಷ್ಟವಾಗ್ತಿದೆ ಅಂತ ಹೇಳಿದ್ದಾರೆ. ನಾವೀಗ ದುಬೈ ಪ್ರವಾಸಿ ವೀಸಾ ಅರ್ಜಿಗಳ ತಿರಸ್ಕರಣೆಯಲ್ಲಿ ಹೆಚ್ಚಳವನ್ನ ನೋಡ್ತಿದ್ದೇವೆ. ಈ ಹಿಂದೆ ಸುಮಾರು 99% ದುಬೈ ವೀಸಾ ಅರ್ಜಿಗಳನ್ನ ಅನುಮೋದಿಸಲಾಗ್ತಾ ಇತ್ತು. ಆದ್ರೆ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ವೀಸಾ ತಿರಸ್ಕರಣೆ ಆಗ್ತಿದೆ ಅಂತ ಬಿಹಾರ್ ನಿರ್ದೇಶಕ ರಿಷಿಕೇಶ್ ಪೂಜಾರಿ ಹೇಳಿದ್ದಾರೆ. ಹಸ್ಮುಖ್ ಟ್ರಾವೆಲ್ಸ್ನ ನಿರ್ದೇಶಕ ವಿಜಯ್ ಠಕ್ಕರ್ ಮಾತನಾಡ್ತಾ, ದುಬೈನಲ್ಲಿ ತಮ್ಮ ಸಂಬಂಧಿಕರೊಂದಿಗೆ ಇರೋಕೆ ಯೋಚಿಸ್ತಾ ಇದ್ದ ಇಬ್ಬರು ಪ್ರಯಾಣಿಕರ ವೀಸಾ ಅರ್ಜಿಗಳನ್ನ ಇತ್ತೀಚೆಗೆ ತಿರಸ್ಕರಿಸಲಾಗಿದೆ ಅಂತ ಹೇಳಿದ್ದಾರೆ. ಯುಎಇ ಇತ್ತೀಚೆಗೆ ಹೊಸ ನೀತಿಯನ್ನ ಪರಿಚಯಿಸಿದೆ. ಈ ಮೂಲಕ ಪ್ರಯಾಣಿಕರು ವೀಸಾಗೆ ಅರ್ಜಿ ಸಲ್ಲಿಸುವಾಗ ಎಮಿಗ್ರೇಷನ್ ವಿಭಾಗದ ವೆಬ್ಸೈಟ್ನಲ್ಲಿ ಹೋಟೆಲ್ ಬುಕಿಂಗ್ ದಾಖಲೆಗಳು ಮತ್ತು ರಿಟರ್ನ್ ಟಿಕೆಟ್ಗಳನ್ನ ಸಲ್ಲಿಸಬೇಕಾಗತ್ತೆ. ಇದಲ್ಲದೆ ಪ್ರವಾಸಿಗರು ನಗರದಲ್ಲಿ ಉಳಿಯೋಕೆ ಬೇಕಾದಷ್ಟು ಹಣಕಾಸು ಹೊಂದಿದ್ದಾರೆ ಅನ್ನೋದಕ್ಕೆ ಪುರಾವೆಗಳನ್ನ ಒದಗಿಸಬೇಕಾಗತ್ತೆ. ಅರ್ಜಿದಾರರು 2 ತಿಂಗಳ ವೀಸಾಕ್ಕಾಗಿ ತಮ್ಮ ಕ್ರೆಡಿಟ್ ಅಥವಾ ಡೆಬಿಟ್ ಖಾತೆಗಳಲ್ಲಿ ಕನಿಷ್ಠ 5,000 ದುಬೈ ದಿರ್ಹಮ್, ಅಂದಾಜು 1.15 ಲಕ್ಷ ರೂಪಾಯಿ ಮತ್ತು 3 ತಿಂಗಳ ವೀಸಾಕ್ಕಾಗಿ 3,000 ದುಬೈ ದಿರ್ಹಮ್ ಅಂದ್ರೆ ಅಂದಾಜು 69,205 ರೂಪಾಯಿ ಹಣವನ್ನ ಹೊಂದಿರಬೇಕು ಅಂತ ನಿಯಮ ಹೇಳುತ್ತೆ. ಕೆಲವು ಭಾರತೀಯರು ವಿಸಿಟ್ ವೀಸಾದಲ್ಲಿ ಹೋಗಿ ಅಲ್ಲಿ ಅವಧಿಗಿಂತ ಜಾಸ್ತಿ ಉಳ್ಕೊಂಡು ಸಮಸ್ಯೆ ಸೃಷ್ಟಿ ಮಾಡಿರಬಹುದು. ಅದರಿಂದಾಗಿ ದುಬೈ ವಿಸಿಟ್ ವೀಸಾಗೆ ಇಂತಹ ಹೊಸ ನಿಯಮಗಳನ್ನ ತಂದಿರಬಹುದು ಅಂತ ಹೇಳ್ತಾರೆ ಎಸ್ಟಿಐಸಿ ಟ್ರಾವೆಲ್ ಗ್ರೂಪ್ಸ್ನ ಅಧ್ಯಕ್ಷ ಸುಭಾಷ್ ಗೋಯಲ್. ಇನ್ನೊಂದೆಡೆ ಅಮೆರಿಕ ವೀಸಾ ಇರೋರಿಗೆ ಮಾತ್ರ ಇದ್ದ ಆನ್ ಅರೈವಲ್ ವೀಸಾದ ಸೌಲಭ್ಯವನ್ನ ವಿಸ್ತರಿಸಿ ಯುಕೆ ಹಾಗೂ ಶೆಂಜೆನ್ ವೀಸಾ ಇರೋರಿಗೂ ಆನ್ ಅರೈವಲ್ ವೀಸಾ ನೀಡೋದಾಗಿ ದುಬೈ ಹೇಳಿದೆ. ಈ ಹಿಂದೆ ಮಲೇಷಿಯಾ ಆನ್ ಅರೈವಲ್ ಇದ್ದ ವೀಸಾವನ್ನ ಬದಲಿಸಿ ವೀಸಾ ಮೊದಲೇ ಪಡೆದು ಬರಬೇಕು ಅಂತ ಮಾಡಿತ್ತು. ಆದ್ರೆ ಇದರಿಂದ ಪ್ರವಾಸಿಗರ ಸಂಖ್ಯೆ ಇಳಿಮುಖ ಆದಾಗ ಮತ್ತೆ ನಿಯಮ ಬದಲಾಯಿಸಿ ಆನ್ ಅರೈವಲ್ ವೀಸಾವನ್ನ ಶುರು ಮಾಡಿತ್ತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.